ಐಲೈಫ್ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಜನವರಿನಲ್ಲಿ ಆ, ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ಸ್ ಅಲ್ಲಿ ಆ, ಬಹಳ ಯಶಸ್ವಿಯಾಗಿ ವೀರಶೈವ ಲಿಂಗಾಯತ್ ಗ್ಲೋಬಲ್ ಬಿಸ್ನೆಸ್ ಕಾನ್ಕ್ಲೇವ್ ಅನ್ನ ಆಯೋಜಿಸಿತ್ತು. ಆಗ ಹಲವಾರು ಆ, ಗಣ್ಯರು ಹಾಗೂ ಮುಖಂಡರ ಅಪೇಕ್ಷೆಯ ಮೇರೆಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಆ, ಆ, ಇಂತಹ ಒಂದು ಬಿಸ್ನೆಸ್ ಕಾನ್ಕ್ಲೇವ್ ಅನ್ನ ಮಾಡಬೇಕು ಅಂತ ಹೇಳಿ ನಮ್ಮ ಮುಂದೆ ಒಂದು ಪ್ರಸ್ತಾವವನ್ನು ಇಟ್ಟಿದ್ರು. ಆ, ಅದ್ರ ಸಲುವಾಗಿ ಈಗ ನಾವು ಹುಬ್ಬಳ್ಳಿಯಲ್ಲಿ ಆ, ಆ, ಫೆಬ್ರವರಿ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಂದು ಭೂಮರೆಡ್ಡಿ college, B V B college, K L E technical technological university ಆವರಣದಲ್ಲಿ ಆ, ಇಲ್ಲಿ ನಾವು ವೀರಶೈವ ಲಿಂಗಾಯತ ಗ್ಲೋಬಲ್ ಬಿಸ್ನೆಸ್ ಕಾನ್ಕ್ಲೇವ್ ಅನ್ನ ಆಯೋಜಿಸಿಕೊಂಡಿದ್ದೇವೆ. ಹಲವಾರು ಆ, ಗಣ್ಯರು, ಈ ಕ್ಷೇತ್ರದ ಮುಖಂಡರಿರ್ಬೋದು, ನಾಯಕರಿರ್ಬೋದು, ಉದ್ಯಮಿಗಳು ಇರ್ಬೋದು, ವ್ಯಾಪಾರಸ್ಥರಿರ್ಬೋದು, ಎಲ್ಲರೂ ಸಹಿತ ಈ ಕಾರ್ಯಕ್ರಮದಲ್ಲಿ ಆ, ಪಾಲ್ಗೊಳ್ತಾ ಇದ್ದಾರೆ. ಇಪ್ಪತ್ತ್ ಮೂರನೇ ತಾರೀಕರಂದು ಆ, ಇದರ ಉದ್ಘಾಟನೆ ಸಮಾರಂಭ ನೆರವೇರಲಿದೆ. ಉದ್ಘಾಟನೆ ಸಮಾರಂಭಕ್ಕೆ ಶ್ರೀಯುತ ಪ್ರಭಾಕರ್ ಕೋರೆ ಅವರು, ಈಶ್ವರ್ ಖಂಡ್ರೆ ಅವರು ಹಾಗೂ ಆ, ಇನ್ನೂ ಹಲವಾರು ಮುಖಂಡರು ಆ, ಭಾಗವಹಿಸಲಿದ್ದಾರೆ. ಹಾಗೂ ಇಪ್ಪತ್ತೈದನೇ ತಾರೀಕಿಗೆ ಇದಕ್ಕೆ ಇದರ ಸಮಾರೋಪ ಕಾರ್ಯಕ್ರಮ ಸಹಿತ ನಡೆಯುತ್ತೆ. ಸಮಾರೋಪ ಕಾರ್ಯಕ್ರಮದಲ್ಲೂ ಶ್ರೀಯುತ ಶಾಮನೂರ್ ಶಿವಶಂಕರಪ್ಪನವರು, ಎಂ ಬಿ ಪಾಟೀಲ್ ಅವರು, ಪ್ರಹ್ಲಾದ್ ಜೋಶಿ ಅವರು, ಆ, ಇನ್ನೂ ಹಲವಾರು ಈ ಭಾಗದ ಉತ್ತರ ಕರ್ನಾಟಕ ಭಾಗದ ಮುಖಂಡರು, ನಾಯಕರು, ಆ, ಉದ್ಯಮಿಗಳು ಪಾಲ್ಗೊಳ್ಳಲಿದ್ದಾರೆ. ಇಪ್ಪತ್ನಾಲ್ಕನೇ ತಾರೀಕಿಗೆ ನಮ್ಮ ವಿಶೇಷವಾಗಿ ಆ, ಉತ್ತರ ಕರ್ನಾಟಕ ಭಾಗದ ಡಾಕ್ಟರ್ಸ್ ಈವೆಂಟ್ ಅನ್ನ ನೆರವೇರಿಸಲಿದ್ದೇವೆ. ಅಲ್ಲಿ ಸರಿಸುಮಾರು ಐನೂರಕ್ಕೂ ಹೆಚ್ಚು ಡಾಕ್ಟರ್ಸ್, ಆ, ಆ, ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿರುವಂತಹ ಡಾಕ್ಟರ್ಸ್ ಇದರಲ್ಲಿ ಪಾಲ್ಗೊಳ್ಳುವರಿದ್ದಾರೆ. ಇದಲ್ಲದೆ ನಮ್ಮ ಬಿಸ್ನೆಸ್ ಕಾನ್ಕ್ಲೇವ್ ಅಲ್ಲಿ ವಿಶೇಷವಾಗಿ ನಡೆಯುವಂತ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ಇನ್ನೂರಕ್ಕೂ ಹೆಚ್ಚು ಮಳಿಗೆಗಳು ಆ, ನ- ನೀಡಲಾಗುತ್ತದೆ. ಆ, ಸಮುದಾಯದ ಸದಸ್ಯರಿಗೆ ಮಾತ್ರ ಈ ಮಳಿಗೆಗಳನ್ನ ತುಂಬಾ ಆ, ಕಮ್ಮಿ ದರದಲ್ಲಿ ಆ, ನಿಗದಿಪಡಿಸಿ ನಾವು ಮಳಿಗೆಗಳನ್ನ ತಮ್ಮ ತಮ್ಮ ವ್ಯಾಪಾರ ಆ, ಉದ್ಯಮಿಗಳನ್ನ ಆ, ಪ್ರದರ್ಶಿಸಕ್ಕೆ ಒಂದು ಅವಕಾಶ ಇರುತ್ತೆ. ಹಾಗೂ ವರ್ಕ್ಶಾಪ್ಸು, ಸೆಮಿನಾರ್ಸ್ ಸುಮಾರು ನಾವು ಆ, ಮೂರು ದಿನದ ಸಮಯ ಆ, ವಿವಿಧ ಆ, ವಿಷಯಗಳ ಮೇಲೆ ಸೆಮಿನಾರ್ಗಳನ್ನ, ವರ್ಕ್ಶಾಪ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಅದು ಆ, ವ್ಯವಸಾಯ ಇರ್ಬೋದು, ಆ, ಉದ್ಯಮ ಇರ್ಬೋದು, ಅಥವಾ ಫಿನ್ಟೆಕ್ ಇರ್ಬೋದು, ಅಗ್ರಿಟೆಕ್ ಇರ್ಬೋದು, ಹಲವಾರು ವಿಚಾರ ಆ, ಬಗ್ಗೆ ನಾವು ಸೆಮಿನಾರ್ಸ್ ಅನ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಆ, ಸಂಪೂರ್ಣ ಆ, ನಿರ್ವಹಣೆ ಇಲ್ಲಿ ನಮ್ಮ ಸ್ನೇಹಿತರ ಹುಬ್ಳಿ ಬೆಳಗಾವಿನ ಐಲೈಫಿನ ಚಾಪ್ಟರ್ ಸ್ನೇಹಿತರಾದಂಥವರು ಇದರ ಜವಾಬ್ದಾರಿಯನ್ನ ವಹಿಸಿ ನೆರವೇರಿಸ್ತಾ ಇದ್ದಾರೆ. ಇದರಲ್ಲಿ ತಮ್ಮ ಮಾಧ್ಯಮದ ಬಂಧುಗಳಿಗೆ ನನ್ನ ಮನವಿ ಏನು ಅಂತ ಹೇಳಿದ್ರೆ, ಈ ನಮ್ಮ ವಿಚಾರನ ತಮ್ಮ ಎಲ್ಲಾ ಮುದ್ರಣಾಂಕ ಹಾಗೂ ಅಂತರ್ಜಾಲ ಮಾಧ್ಯಮಗಳಲ್ಲಿ ಇದರ ಬಗ್ಗೆ ಹೆಚ್ಚು ಪ್ರಚಾರ ನೀಡಿ, ನಮಗೆ ಈ ಕಾರ್ಯಕ್ರಮದಲ್ಲಿ ಯಾರಿಗೆ ಭಾಗವಹಿಸ್ಲಿಕ್ಕೆ ಮಳಿಗೆ ಒಂದು ಆ, ಹೊರತುಪಡಿಸಿ ಎಲ್ಲವುದಕ್ಕೂ ಪ್ರವೇಶ ಉಚಿತವಾಗಿರುತ್ತೆ. ಯಾವುದೇ ತರದ ಕಡ್ಡಾಯ ಆ, ಶುಲ್ಕಗಳು ಇರೋದಿಲ್ಲ. ಹಾಗೆ ಈ ಕಾರ್ಯಕ್ರಮ ಎಲ್ಲಾ ಸಮುದಾಯದವರಿಗೂ ಸಹಿತ ಭಾಗವಹಿಸ್ಲಿಕ್ಕೆ ಅವಕಾಶ ಇದೆ. ಎಲ್ಲರೂ ಬಂದು ಇದನ್ನ ಭಾಗವಹಿಸಬೇಕು. ತಮ್ಮ ಮಾಧ್ಯಮದ ಮುಖಾಂತರ ಈ ವಿಚಾರವನ್ನು ಎಲ್ಲರಿಗೂ ಓದುಗರಿಗೆ ತಾವು ಮುಟ್ಟಿಸ್ಬೇಕು ಅಂತ ನನ್ನ ಕಳಕಳಿ ಮನವಿ.
ಇದರ ಅಡಿಯಲ್ಲಿ ಫೆಬ್ರವರಿ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಹುಬ್ಬಳ್ಳಿಯ ಬಿ ವಿ ವಿ ಕಾಲೇಜ್ ಕ್ಯಾಂಪಸ್, ಅಂದರೆ ಕೆ ಎಲ್ ಇ ಟೆಕ್ನಾಲಜಿಕಲ್ ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲಿ ನಡೀತಿರುವ ಈ ಒಂದು ವಸ್ತು ಪ್ರದರ್ಶನ ಮತ್ತು ಟೆಕ್ನಿಕಲ್ ಸೆಮಿನಾರ್ಗೆ ಈ ಭಾಗ ಉತ್ತರ ಕನ್ನಡದ ಭಾಗದ ಎಲ್ಲ ಲಿಂಗಾಯತ ಸಮುದಾಯದ ಆಗಲಿ ಅಥವಾ ಬೇರೆ ಸಮುದಾಯದ ಜನ ಆಗಲಿ ಅದಕ್ಕೆ ಬಂದು ಅದರ ಉಪಯೋಗವನ್ನು ಪಡೆದುಕೊಳ್ಳಬೇಕೆಂದು ನಮ್ಮ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ಮುಖಾಂತರ ಎಲ್ಲ ಸಮುದಾಯದವರಿಗೆ ಇದನ್ನು ವಿನಂತಿ ಮಾಡಿಸಿಕೊಳ್ತಾ ಇದ್ದೇನೆ. ಇದು ಪ್ರಪ್ರಥಮವಾಗಿ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ರೀತಿ ಆಗುತ್ತಿರುವ ಒಂದು ದೊಡ್ಡ ಸಮ್ಮೇಳನ. ಈ ಸಮ್ಮೇಳನಕ್ಕೆ ಎಲ್ಲ ರೀತಿಯಿಂದ ಉತ್ತೇಜನ ಕೊಡಬೇಕು, ಅದರಲ್ಲಿ ಭಾಗಿಯಾಗಬೇಕು, ಸಕ್ರಿಯವಾಗಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಗೊಳಿಸಬೇಕು. ಅದ್ರ ಜೊತೆಗೆ ಇದರಲ್ಲಿ ಆಗುವಂಥ ಅಗ್ರಿಟೆಕ್ ಇರಬಹುದು ಅಥವಾ ಡಾಕ್ಟರ್ ಕಾನ್ಫರೆನ್ಸ್ ಇರಬಹುದು, ಇದರ ಸಾಕಷ್ಟು ಪ್ರಮಾಣದ ನಾವು ಉದ್ಯೋಗ ಅವಕಾಶಗಳು ಅವಕಾಶಗಳು ಅದಲ್ಲದೆ ವ್ಯಾಪಾರೋದ್ಯಮ ಅಭಿವೃದ್ಧಿಪಡಿಸಲು ಆಗುವ ಬೇಕಾಗುವಂಥ ಒಂದು ಎಲ್ಲ ಕ- ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಉಪ ಉಪಯೋಗವನ್ನು ಈ ಉತ್ತರ ಕನ್ನಡ ಜನ ಎಲ್ಲರೂ ಪಡೆದುಕೊಳ್ಳಬೇಕೆಂದು ನನ್ನ ಆಶೆ ಆಗಿದೆ. ಸೊ ಅದಕ್ಕೆಲ್ಲ ತಾವು ದೃಶ್ಯ ಮಾಧ್ಯಮದವರು, ಪತ್ರಿಕಾ ಮಾಧ್ಯಮದವರು ಆದಷ್ಟು ಪಬ್ಲಿಸಿಟಿ ಹೆಚ್ಚು ಕೊಟ್ಟು ಇದಕ್ಕೆ ಆದಷ್ಟು ಜ ಜ- ಬೇ- ಆದಷ್ಟು ಉತ್ತರ ಕನ್ನಡ ಜನ ಬಂದು ಇದನ್ನು ಸದುಪಯೋಗ ಪಡ್ಕೊಳ್ಳುತ್ತೆ ಎಂದು ತಮ್ಮ ಮುಖಾಂತರ ಎಲ್ಲರಿಗೂ ನಾನು ಕೇಳಿಕೊಳ್ತೇನೆ. ನಮಸ್ಕಾರ.